ನಮಸ್ತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಬಂಧುಗಳೇ, janmabhoomi Bharat YouTube ಚಾನಲ್ಗೆ ತಮ್ಮೆಲ್ಲರನ್ನ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದ ಮುಖ್ಯ ಉದ್ದೇಶ ಏನಂತಂದರೆ, ಆಧ್ಯಾತ್ಮಿಕ ಒಂದು ದಾರಿಯಲ್ಲಿ ನಡೆಯಬೇಕಾದ್ರೆ ನಮಗೆ ಬಹುಮುಖ್ಯವಾಗಿ ಬೇಕಾಗಿರುವುದು ಗುರುವಿನ ಆಶೀರ್ವಾದ ಮತ್ತು ಗುರುವಿನ ಒಂದು ಮಾರ್ಗದರ್ಶನ. ಈ ಆಧ್ಯಾತ್ಮಿಕ ಚಿಂತನೆಯಲ್ಲಿ ಬಹಳಷ್ಟು ಮುಖ್ಯ ಆಗಿರುತ್ತೆ. ಯಾಕೆ ಅಂತಂದರೆ, ನಾವು ಒಂದು ಸಲ ಈ ಆಧ್ಯಾತ್ಮಿಕದ ಕಡೆ ದೇವರ ಒಂದು ಚಿಂತನೆ ಒಂದು ಕಡೆ ನಾವು ಮಖ ಮಾಡಿ ನಾವು ಯಾವಾಗ ಬರ್ತೀವಿ, ಆವಾಗ ಸಾಕಷ್ಟು ಏಳು ಬೀಳುಗಳಾಗ್ತವೆ, ತೊಂದರೆಗಳಾಗ್ತವೆ. ಇದನ್ನೆಲ್ಲ ನಾವು ಸಹಿಸಿಕೊಳ್ಳೋಕ್ಕೆ, ನಮಗೆ ನಾವೇ ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಗುರುವಿನ ಒಂದು ಪಾತ್ರ ಬಹಳ ಮುಖ್ಯವಾದದ್ದು. ಯಾಕೆ ಅಂತಂದರೆ, ಒಬ್ಬ ಗುರು ಆಗಬೇಕಾದ್ರೆ ಆ ಗುರು ಹಿಂದೆ ಅವನ ಜೀವನದಲ್ಲಿ ಪ್ರತಿಯೊಂದನ್ನು ಅನುಭವಿಸಿ ತದನಂತರ ಅವನಿಗೆ ಒಂದು ಗುರುವಿನ ಸ್ಥಾನ ಭಗವಂತ ಕೊಡ್ತಾನೆ. ಆ ಭಗವಂತ ಆ ಸ್ಥಾನವನ್ನು ಕೊಟ್ಟಾಗ ಅವನಿಗೆ ಹಿಂದೆ ಅವನು ನಡೆದ ಬಂದ ಹಾದಿಯಲ್ಲಿ ಏಳು ಬೀಳುಗಳು, ಸಮಸ್ಯೆಗಳನ್ನು ಸ್ವಯಂ ಅವನು ಅನುಭವಿಸುವುದರಿಂದ ಅವರಿಗೆ ಯಾವ ಒಂದು ವಿಷಯದ ಬಗ್ಗೆ ಸಾಕಷ್ಟು ತಿಳಿದಿರುತ್ತದೆ. ಹಾಗಾಗಿ ನಾವು ಒಬ್ಬ ಮುಖ್ಯ ಗುರುವನ್ನು ಯಾವ ರೀತಿ ಆಯ್ಕೆ ಮಾಡಬೇಕು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಅಂತಂದರೆ, ಈ ಒಂದು ಸಮಾಜದಲ್ಲಿ ಪ್ರಸ್ತುತ ಸಂದರ್ಭದಲ್ಲಿ ಕಲಿಯುಗದಲ್ಲಿ ಈ ಗುರು ಎನ್ನುವ ಕಾನ್ಸೆಪ್ಟು ಯಾವ ರೀತಿಯಾಗಿದೆ ಅಂತಂದರೆ, ಪ್ರಮುಖವಾಗಿ ಮನುಷ್ಯನಿಗೆ ಒಂದೇ ಒಂದು ದೃಷ್ಟಿಯ ಕೋನದ ಕಡೆಗೆ ಇವತ್ತಿನ ಒಂದು ಗುರುವಿನ ಸಮಾಜ ಎಲ್ಲರೂ ಅಂತ ನಾನು ಹೇಳ್ತಿಲ್ಲ, ಕೆಲವೊಂದು ಒಂದಷ್ಟು ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡುತ್ತಿರುವಂತಹ ಈ ಒಂದು ಆಧ್ಯಾತ್ಮಿಕತೆ ಎನ್ನುವ ಒಂದು ವಿಷಯವನ್ನು ಇಟ್ಟುಕೊಂಡು ಸಾಕಷ್ಟು ಒಂದು ದುಡ್ಡನ್ನು ಮಾಡುವಂತಹ ಒಂದು ದಾರಿಯಲ್ಲಿ ಹೋಗ್ತಾ ಇರೋ ಅಂಥ ಗುರುಗಳಿಗೆ ನಾನು ಹೇಳ್ತಾ ಇರೋದು. ಮನುಷ್ಯನಿಗೆ ದುಡ್ಡು ಬೇಕು, ದುಡ್ಡು ಬೇಡ ಅಂತ ನಾನು ಹೇಳಲ್ಲ. ಆದರೆ ಸಾಮಾನ್ಯ ಜನರಿಗೆ ಈ ದುಡ್ಡಿಂದನೇ ಈ ಆಧ್ಯಾತ್ಮಿಕತೆ ಇದೆ, ಇದನ್ನೆಲ್ಲ ಮಾಡಬೇಕು ಅನ್ನೋ ಒಂದು ಮೂಢನಂಬಿಕೆಯನ್ನು ಎಲ್ಲರ ತಲೆಯಲ್ಲಿ ಇಡ್ತಿರುವಂಥ ಸಮಾಜದ ನಡುವೆ ಒಂದಷ್ಟು ಗುರುಗಳು ಯಾವ ಒಂದು ಆಡಂಬರವೂ ಇಲ್ಲದೆ, ತೋರ್ಪಡಿಕೆ ಇಲ್ಲದೆ, ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇದ್ದು ಸಾಕಷ್ಟು ಜನರನ್ನು ಒಂದು ಅವನ ಜೀವನದಲ್ಲಿ ಒಂದಷ್ಟು ಕಷ್ಟಗಳಾಗಿರ್ಬೋದು, ಕಾರ್ಪಣ್ಯಗಳಾಗಿರ್ಬೋದು, ಇನ್ನೂ ಮುಂದೆ ಹೋಗಿ ಹೇಳಬೇಕು ಅಂತಂದರೆ ಅವನ ಒಂದು ಜೀವನದ ಕ್ರಮ ಒಂದು ಸರಿ ಇರದ ಕಾರಣ, ಜೀವನ ದಣೆ ಸರಿ ಇಲ್ಲದ ಕಾರಣ ಅವನಿಗೆ ಮನಃಶಾಂತಿಯಿಂದ ಅವನ ಒಂದು ಮನಸ್ಥಿತಿ ಸರಿ ಇರಲ್ಲ. ಆವಾಗ ಹಾಗಾಗಿ ಅಂಥವ್ರಿಗೆ ದಾರಿದೀಪವಾಗಿ ಸಾಕಷ್ಟು ಗುರುಗಳು ಇವಾಗಲೂ ಕೂಡ ಕೆಲಸ ಮಾಡ್ತಿದ್ದಾರೆ. ನಾವು ಗುರುಗಳನ್ನು ಆಯ್ಕೆ ಮಾಡಬೇಕಾದ್ರೆ ಪ್ರಮುಖವಾಗಿ ವೇಷಭೂಷಣಗಳನ್ನು ನೋಡಿ ನಾವು ಯಾಮಾರೋದು ಹೆಚ್ಚಾಗಿ ಈಗಿನ ಕಾಲದಲ್ಲಿ ಹೆಚ್ಚಾಗಿದೆ. ಅವರ ವೇಷಭೂಷಣಗಳನ್ನು ನೋಡಿ ಗುರುಗಳು ಅಂತ ನಾವು ಡಿಸೈಡ್ ಮಾಡಿಕೊಂಡು ಸಾಕಷ್ಟು ನಾವು ಜನಗಳು ಅವ್ರ ಹಿಂದೆ ಹೋಗಿ ದುಡ್ಡನ್ನು ಹಾಳು ಮಾಡ್ಕೋತಾ ಇದ್ದೀವಿ, ಸಮಯವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಆದರೆ ಯಾವ ಒಂದು ಬದಲಾವಣೆಗಳು ಕೂಡ ಆಗ್ತಾ ಇರಲ್ಲ. ಸಾಕಷ್ಟು ಜನರಲ್ಲಿ ಇದು ಒಂದು ಕಾರಣ ಆಗಿದೆ ಈ ಪ್ರಸ್ತುತ ಸಮಯದಲ್ಲಿ. ಹಾಗಾಗಿ ನಾವು ಯಾವ ರೀತಿ ಗುರುವನ್ನು ಆಯ್ಕೆ ಮಾಡಬೇಕಾಗುತ್ತೆ ಅಂತಂದರೆ, ಗುರು ಒಬ್ಬ ಶಿಷ್ಯನಿಗೆ ಶಾರೀರಿಕವಾಗಿ ಮತ್ತು ಬೌದ್ಧಿಕವಾಗಿ, ಆಧ್ಯಾತ್ಮಿಕ ಎಲ್ಲ ಒಂದು ಇದರಲ್ಲೂ ಒಂದು ಅವರಲ್ಲಿ ಒಂದಷ್ಟು ಗಂಭೀರತೆ ಬಂದಿರಬೇಕಾಗತ್ತೆ. ಬರೀ ಮಂತ್ರಗಳನ್ನು ಹೇಳಿಕೊಟ್ಟು ಮಂತ್ರಗಳ ಹಿಂದೆ ನಡೆಸುತ್ತಿರುವಂತಹ ಒಂದಷ್ಟು ಒಂದು ಸಮಾಜದಲ್ಲಿ ಒಂದಷ್ಟು ಗುರುಗಳಾಗಿರುವ ನಡೀತಾ ಇದೆ ಇವಾಗ. ತದನಂತರ ಬರೀ ದುಡ್ಡು ಕೊಡ್ತೀವಿ, ದುಡ್ಡನ್ನು ಮಾಡಿಸ್ಕೊಡ್ತೀವಿ ಅಂತ ಅನ್ನೋ ಅದನ್ನೇ ಕಡೆ ಹೇಳ್ಕೊಂಡು ಹೋಗ್ತಿರೋದು ಇನ್ನೊಂದು ಥರ ಸಮಾಜ, ಒಂದು ಗುರು ಸಮಾಜ ಆಗ್ತಾ ಇದೆ. ಮತ್ತು ಇನ್ನೊಂದು ಏನಾಗ್ತಾ ಇದೆ ಅಂತಂದರೆ, ಬೇರೆ ಏನಾಗಿರ್ಬೋದು ಅಂತಂದರೆ, ಒಂದು ಕಾಮವನ್ನು ಅದನ್ನು ಉತ್ಕೃಷ್ಟಕ್ಕೆ ತೆಗೆದುಕೊಂಡು ಅದನ್ನು ಸಮಾಜದಲ್ಲಿ ಇದರಿಂದ ಕೂಡ ಹೋದರೂ ಕೂಡ ಕಾಮ ವಾಸನೆ ಅದನ್ನು ತೆಗೆದುಕೊಂಡು ಹೋದರೂ ಕೂಡ ಗುರು ಆ ಒಂದು ನಡೀತಾ ಇರುವಂತಹ ಸಮಾಜ. ಇದನ್ನು ಯಾವ ರೀತಿ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಯಾಕೆಂದರೆ ಈ ಒಂದಷ್ಟು ನೋವುಗಳು ಮನಸ್ಸಲ್ಲಾದಾಗ ಈ ಒಂದು ನಡೀತಿರುವಂಥ ಪರಿಸ್ಥಿತಿಯಲ್ಲಿ ಆ ಒಂದು ವಿಷಯಗಳನ್ನು ತೆಗೆದು ಮಾತಾಡುವ ಸಮಾಜದ ಮುಂದೆ ಇಡಬೇಕು ಅಂದಾಗ ಸಾಕಷ್ಟು ನಮಗೆ ಗೊಂದಲ ಆಗ್ಬಿಡುತ್ತೆ. ಯಾಕೆಂದರೆ ಯಾವುದರ ಬಗ್ಗೆ ನಾವು ಮುನ್ನುಗ್ಗಬೇಕಾಗತ್ತೆ, ಯಾವುದನ್ನು ನೋಡಬೇಕಾಗತ್ತೆ, ನೋಡಿದ್ರೆ ಮಾನಸಿಕ ಅಸ್ವಸ್ಥತೆ ಹಾಳಾಗುತ್ತೆ. ಇವೆಲ್ಲ ಸಮಾಜದಲ್ಲಿ ತುಂಬ ತುಂಬ ಸಾಕಷ್ಟು ಜನರನ್ನು ಅಡ್ಡದಾರಿಗೆ ಎಳ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ನಾನು ಒಂದು ಭಗವಂತನ ಚಿಂತನೆ, ಆಧ್ಯಾತ್ಮಿಕ ಚಿಂತನೆಯಲ್ಲಿ ನಾವು ಸ್ವತಃ ಈ ಒಂದು ಪ್ರಸ್ತುತ ಸಮಯದಲ್ಲಿ ನಡೀತಿರ್ಬೇಕಾದ್ರೆ ಒಂದಷ್ಟು ನನ್ನ ಜೀವನದಲ್ಲಿ ಬದಲಾವಣೆಗಳನ್ನು ನೋಡಿದಾಗ ನನ್ನ ಗುರುಗಳನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಅವರಿಗೆ ಒಂದಷ್ಟು ಗೌರವವನ್ನು ಸಲ್ಲಿಸಬೇಕಾಗತ್ತೆ.
ಇದಕ್ಕೆ ಮುಂಚೆ ನಮ್ಮ ಗುರುಗಳಾದ ಶ್ರೀ ಸುರ್ಜಿತ್ ಸಿಂಗ್ ಚೌಹಾನ್ರವರು ನಮ್ಮ ಜೀವನದಲ್ಲಿ ಬಂದಾಗ ನನಗೆ ಮೊದಲನೇದಾಗಿ ಶಾರೀರಿಕವಾಗಿ ಬಲಿಷ್ಠತೆಯನ್ನು ತಂದರು. ತದನಂತರ ಮನಸ್ಥಿತಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗುವಾಗೆ ಅವರೊಂದಷ್ಟು ನಮಗೆ ಹೇಳ್ಕೊಡ್ತಾ ಹೋದರು. ಅದರಿಂದ ಇವತ್ತು ಏನಾದರೂ ನಮ್ಮ ಜೀವನದಲ್ಲೂ ಸ್ವಲ್ಪ ಬದಲಾವಣೆ ಬಂದಿದೆ ಅಂತಂದರೆ ಅಂಥ ಒಂದು ಗುರುಗಳ ಒಂದು ಆಶೀರ್ವಾದ. ಹಾಗಾಗಿ ಒಂದು ಗುರುವನ್ನು ನಾವು ಆಯ್ಕೆ ಮಾಡಬೇಕಾದ್ರೆ ನಾವು ಆಡಂಬರವನ್ನು ನೋಡುವಂಥ ಅವಶ್ಯಕತೆ ಇಲ್ಲ, ವೇಷಭೂಷಣಗಳನ್ನು ನೋಡುವಂಥ ಅವಶ್ಯಕತೆ ಇಲ್ಲ. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಈ ನಮ್ಮ ನಡುವೆ ಇರುವಂಥ ವಸ್ತುಗಳನ್ನು ಬಳಸಿಕೊಂಡು ಏನು ಇದ್ದರೂ ಕೂಡ ಏನು ಇಲ್ಲದೇ ಇದ್ದರೂ ಕೂಡ ಭಗವಂತ ನಮಗೆ ಆಶೀರ್ವದಿಸುತ್ತೇನೆ, ನಮಗೆ ಅವನು ಒಲಿಯುತ್ತಾನೆ ಎಂಬುವ ಒಂದು ದಾರಿಯನ್ನು ತೋರಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಅಂಥ ಗುರುಗಳನ್ನು ತಾವು ಹುಡುಕೊಳ್ಳಿ, ಆಧ್ಯಾತ್ಮಿಕ ಚಿಂತನೆಯಲ್ಲಿ ನಡಿಬೇಕಾಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಒಂದು ಆಧ್ಯಾತ್ಮಿಕ ಚಿಂತನೆಯಲ್ಲಿ ನಡಿಬೇಕಾದ್ರೆ ಏಳು ಬೀಳುಗಳು ಸರ್ವೇ ಸಾಮಾನ್ಯ ಆಗೇ ಆಗಿರುತ್ತೆ. ಜೀವನದಲ್ಲಿ ಪ್ರತಿ ಕ್ಷಣ ಪ್ರತಿ ಗಂಟೆ ಏನಾದರೂ ಒಂದು ಸಮಸ್ಯೆಗಳನ್ನು ಎದುರಿಸುವಂಥ ಸಂದರ್ಭ ಬರುತ್ತೆ. ಹಾಗಾಗಿ ಆ ಒಂದು ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ನಾವು ಯಾವ ರೀತಿ ನಮ್ಮ ಮನಸ್ಸನ್ನು ದೃಢವಾಗಿ ಇಟ್ಕೊಳ್ಬೇಕಾಗುತ್ತೆ. ನಮ್ಮನ್ನು ನಾವು ಜೀವನದಲ್ಲಿ ಹೋಗ್ಬೇಕಾದ್ರೆ ಸಾಕಷ್ಟು ಎಡವುಗಳನ್ನು ನಾವು ಎದುರಿಸ್ಬೇಕಾಗುತ್ತೆ. ಹಾಗಾಗಿ ಅದನ್ನು ಧೈರ್ಯವಾಗಿ ಎದುರಿಸ್ಬೇಕು ಅಂತಂದರೆ ಒಂದು ಬಲಿಷ್ಠವಾದ ಮನಸ್ಥಿತಿ ಬೇಕಾಗುತ್ತೆ. ಆ ಮನಸ್ಥಿತಿ ನಮಗೆ ಪಡ್ಕೋಬೇಕಂದ್ರೆ ಒಳ್ಳೆ ಗುರುವಿನ ಆಶೀರ್ವಾದ ಬೇಕಾಗುತ್ತೆ, ಗುರುವಿನ ಸಂಪರ್ಕ ಬೇಕಾಗುತ್ತೆ. ಹಾಗಾಗಿ ಬಂಧುಗಳೇ, ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇದ್ದೂ ಕೂಡ ಭಗವಂತನ ಆ ಒಂದು ಶಕ್ತಿಯಾಗಿರ್ಬೋದು, ಅವನ ಆಶೀರ್ವಾದ ಅದು ಕೂಡ ನಮಗೆ ಲಭಿಸುತ್ತದೆ ಎನ್ನುವ ಒಂದು ವಿಚಾರವನ್ನು ತಮ್ಮ ಮುಂದೆ ಇಡುವುದಕ್ಕೆ ಮತ್ತು ಗುರುವನ್ನ ನಾವು ಆಯ್ಕೆ ಮಾಡ್ಕೋಬೇಕಾದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇರುವ ಗುರುಗಳು ನಮ್ಮ ಸಮಾಜದಲ್ಲಿ ಈಗಲೂ ಕೂಡ ಇದ್ದಾರೆ. ಯಾವುದೇ ದುಡ್ಡಿಗೆ ಆಸೆ ಪಡದೆ ಸಮಾಜದ ಒಳಿತಿಗಾಗಿ ಯಾವುದೇ ಆಡಂಬರವನ್ನು ತೋರಿಸದೆ ಗುರುಗಳ ಒಂದು ಸ್ಥಾನದಲ್ಲಿ ಇವಾಗಲೂ ಅವರನ್ನು ಗುರುತಿಸ್ಕೊಂಡು ಆಧ್ಯಾತ್ಮಿಕ ಚಿಂತೆಯನ್ನು ಮಾಡಿ ಸಮಾಜದಲ್ಲಿ ಬದುಕುವುದು ಎಲ್ಲರ ಒಂದು ಕರ್ತವ್ಯ ಆಗಿರುತ್ತೆ. ಅದು ಯಾವ ರೀತಿಯಲ್ಲ ಆಗಿರಬಹುದು. ಒಬ್ಬ ಮನುಷ್ಯ ಪ್ರತಿಯೊಂದು ಜೀವನದಲ್ಲಿ ಅವನಿಗೆ ಆದಂತಹ ಒಂದಷ್ಟು ಕೆಲಸಗಳಿರ್ತವೆ. ಒಬ್ಬ ಒಂದೊಂದು ಕೆಲಸ ಮಾಡಿದ್ರು ಕೂಡ ಆ ಒಂದು ಕೆಲಸದಲ್ಲಿ ಯಾವುದೇ ಒಂದು ರೀತಿಯಲ್ಲಿ ತಲೆಯಲ್ಲಿ ನಾನು ಅದ್ಭುತವಾದ ನಾನು ಮೇಲ್ಗಡೆ ಇದ್ದೇನೆ, ನನಗಿಂತ ಕೆಳಗಡೆ ಇರೋರು ಅವರು ಕನಿಷ್ಠ, ನಾನು ಗರಿಷ್ಠ ಅನ್ನುವ ಒಂದು ಮನಸ್ಥಿತಿಯನ್ನು ತೆಗೆದಾಕಿ ಸಮಾಜದಲ್ಲಿ ನಾವು ಒಂದು ಭಗವಂತ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಾನೆ ಅಷ್ಟೇ. ಆ ಸ್ಥಾನಮಾನಕ್ಕೆ ನಾವು ಗೌರವ ಕೊಡಬೇಕೇ ಹೊರತು ನಮಗೆ ನಾವೇ ಹೀರೋಗಳಂತೆ ವರ್ತನೆ ಮಾಡಿ ಸಮಾಜದಲ್ಲಿ ನಾವು ಹೀರೋ ಕೊಟ್ಟರೆ ನಿಜವಾಗ್ಲೂ ಒಳ್ಳೆಯ ಸಮಾಜ ನಿರ್ಮಾಣ ಆಗಲ್ಲ. ಹಾಗಾಗಿ ನಾವು ಯಾವತ್ತೂ ಈ ಸಮಾಜದಲ್ಲಿ ಒಳ್ಳೆಯ ಗುರುವಿನ ಅವಶ್ಯಕತೆ ಇದೆ. ಒಳ್ಳೆಯ ಗುರು ಸಿಕ್ಕಿದಾಗ ತನಗೆ ತಾನೇ ಅವನ ಕಲಿತಂತಹ ಅವನಂತಹ ಶಿಷ್ಯರು ಸಮಾಜಕ್ಕೆ ಒಳ್ಳೊಳ್ಳೆ ವ್ಯಕ್ತಿಗಳಾಗಿ ನಿರ್ಮಾಣ ಆಗ್ತಾರೆ. ಹೇಗೆ ರಾಮಕೃಷ್ಣ ಪರಮಹಂಸರು ವಿವೇಕಾನಂದ ಅಂತಹ ಗುರುಗಳು ಆ ಒಂದು ವ್ಯಕ್ತಿತ್ವವನ್ನು ಈ ಭೂಮಿಗೆ ತಂದು ಕೊಟ್ಟರೋ, ಹಾಗೆ ನಾನು ಯಾವ ಗುರುಗಳಿಗೂ ಅಷ್ಟೇ, ನಾನು ಗುರುಗಳಿಗೆ ಹೇಳುವಷ್ಟು ದೊಡ್ಡವನಲ್ಲ. ಆದರೆ ಗುರುವಿನ ಸ್ಥಾನದಲ್ಲಿ ಕೂತಾಗ ಈ ಸಮಾಜದ ಬಗ್ಗೆ ಸ್ವಲ್ಪವಾದರೂ ಚಿಂತನೆ ಮಾಡಬೇಕಾಗುತ್ತದೆ. ತದನಂತರ ನಮ್ಮ ಮುಂದೆ ಇರುವ ಮುಂದಿನ ಭವಿಷ್ಯದ ಏನು ನಾವು ಪೀಳಿಗೆಗಳು ಅಂತ ಏನು ಹೇಳ್ತೀವಿ, ನಮ್ಮ ಮುಂದೆ ಇರುವಂತಹ ಜನ್ರೇಷನ್, ಅವರನ್ನು ನಾವು ಬಲಿಷ್ಠತೆ ಮಾಡಿಸ್ಬೇಕಾಗುತ್ತೆ. ಅವ್ರಿಗೆ ಒಂದಷ್ಟು ಮಾನಸಿಕವಾಗಿ ಬಲಿಷ್ಠತೆ, ಶಾರೀರಿಕವಾಗಿ ಬಲಿಷ್ಠತೆಯನ್ನು ಅವ್ರಿಗೆ ಹೇಳ್ಕೊಟ್ಟು ಸಮಾಜಕ್ಕೆ ಒಳ್ಳೊಳ್ಳೆ ಒಳ್ಳೆ ವ್ಯಕ್ತಿತ್ವಗಳು ಬರಬೇಕು. ಹಾಗಾಗಿ ಆ ವ್ಯಕ್ತಿತ್ವಗಳು ಬರಬೇಕು ಅಂದರೆ ಗುರುವಿನ ಬಹಳಷ್ಟು ಅವಶ್ಯಕತೆ ಇದೆ. ಮತ್ತು ನೀವು ಗುರುವನ್ನು ಆಯ್ಕೆ ಮಾಡಬೇಕಾದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯರೂ ಕೂಡ ಗುರುಗಳಾಗಿ ತಮ್ಮ ಮುಂದೆ ಕಾಣಿಸ್ಕೋತಾರೆ. ಅವರನ್ನು ಗುರುತಿಸ್ಕೊಂಡು ಗುರುಗಳನ್ನು ನೀವು ಆಯ್ಕೆ ಮಾಡಿಕೊಂಡು ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡಿ ಭಗವಂತನ ಪ್ರಾಪ್ತಿಯನ್ನು ಮಾಡಿಕೊಳ್ಳಿ. ಭಗವಂತನ ಪ್ರಾಪ್ತಿ ಆದಾಗ ಭಗವಂತನತ್ತ ಅವನ ಪ್ರಾಪ್ತಿ ಆದರೆ ಅವನ ಭಗವಂತನತ್ತ ಇರುವ ಯಾವುದೇ ಒಂದು ಇಲ್ಲ ಅನ್ನುವ ಒಂದು ಮಾತೇ ಇಲ್ಲ. ಭಗವಂತನ ಪ್ರಾಪ್ತಿ ಆದರೆ ಯಾವುದು ಇಲ್ಲ, ಆಗುವುದಿಲ್ಲ ಎನ್ನುವ ಒಂದು ವಿಷಯವೇ ಇಲ್ಲ. ಹಾಗಾಗಿ ನಾವು ಮೊದಲು ನಾವು ಆಧ್ಯಾತ್ಮಿಕ ಚಿಂತನೆಯಲ್ಲಿ ಉನ್ನತ ಮಟ್ಟಕ್ಕೆ ಏರಿ ತದನಂತರ ನಾವು ಸಮಾಜದಲ್ಲಿ ಯಾವುದನ್ನು ಬೇಕಾದರೂ ಮಾಡಬಹುದು. ಯಾವುದನ್ನು ಮಾಡಬೇಕು ಎಂಬುದನ್ನು ಆ ಭಗವಂತನೇ ನಮಗೆ ಪ್ರೇರೇಪಿಸುತ್ತಾನೆ. ಹಾಗಾಗಿ ತಾವೆಲ್ಲರೂ ಕೂಡ ಎಲ್ಲ ಸಮಾಜದ ಎಲ್ಲ ಪ್ರಜೆಗಳು ಪ್ರತಿಯೊಬ್ಬರು ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡಿ, ಈ ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡಿದಾಗ ಪ್ರತಿಯೊಂದು ಅದರ ಒಳಗಡೆ ಅಡಗಿರುತ್ತದೆ. ಆರೋಗ್ಯ ದೃಷ್ಟಿಯಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಎಲ್ಲದರಲ್ಲೂ ನಾವು ಗಟ್ಟಿಯಾಗಿರ್ತೀವಿ. ಈ ಸಮಾಜಕ್ಕೆ ಒಳ್ಳೆ ಪ್ರಜೆಗಳಾಗಿ ನಿರ್ಮಾಣ ಆಗ್ತೀವಿ. ಹಾಗಾಗಿ ತಾವೆಲ್ಲರೂ ಒಳ್ಳೆಯ ಗುರುಗಳನ್ನು ಹುಡುಕೊಳ್ಳಿ ಅಂತ ಹೇಳ್ತಾ ಈ ಒಂದಷ್ಟು ನಾನೇನು ಹೇಳ್ದೆ ವಿಷಯಗಳು ಅದರಲ್ಲಿ ಯಾವುದಾದರೂ ಸಂದರ್ಭದಲ್ಲಿ ತಪ್ಪು ವಾಕ್ಯವನ್ನು ಉಚ್ಚಾರಣೆ ಮಾಡಿದಲ್ಲಿ ತಮ್ಮ ಮುಂದೆ ಕ್ಷಮಾಪಣೆಯನ್ನು ಕೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಈ ನನ್ನ ಜೀವನದಲ್ಲಿ ಗುರುವಿನ ಸ್ಥಾನವನ್ನು ತುಂಬಿದಂತಹ ಶ್ರೀ ಸುರ್ಜಿತ್ ಸಿಂಗ್ ಚೌಹಾನ್ರವರ ಶ್ರೀಚರಣಗಳಿಗೆ ನನ್ನ ಅನಂತ ಕೋಟಿ ಸಹಸ್ರ ಕೋಟಿ ನಮನಗಳನ್ನು ಈ ವಿಡಿಯೋದ ಮುಖಾಂತರ ಅವರ ಪಾದಾರವಿಂದಕ್ಕೆ ಅರ್ಪಿಸುತ್ತಿದ್ದಾನೆ. ಮತ್ತು ನನ್ನ janmabhoomi Bharat YouTube ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ಗಳನ್ನು ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ನನ್ನ ವಿಡಿಯೋವನ್ನು ನೋಡಿ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ ಅಂತ ಈ ವಿಡಿಯೋದ ಮುಖಾಂತರ ತಮ್ಮಲ್ಲಿ ಪ್ರಾರ್ಥಿಸುತ್ತಿದ್ದೇನೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ನಮಸ್ತೆ.